ಕಿಡ್ನಾಪ್ ಕೇಸ್ನಲ್ಲಿ HD ರೇವಣ್ಣಗೆ ಸಂಕಷ್ಟ. 4 ದಿನ ಎಸ್ಐಟಿ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶ. ಮೇ 8ರವರೆಗೆ ಎಸ್ಐಟಿ ಕಚೇರಿಯಲ್ಲಿ ರೇವಣ್ಣಗೆ ಡ್ರೀ. ರಾಜ್ಯದ ಇತಿಹಾಸದಲ್ಲಿ ಇದು ರಾಜಕೀಯ ಷಡ್ಯಂತ್ರ. ಯಾವ ಸಾಕ್ಷ್ಯ ಸಿಕ್ಕಿಲ್ಲ ಅಂತ ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ಬೌರಿಂಗ್ ಆಸ್ಪತ್ರೆ ಬಳಿ HD Revanna ಆಕ್ರೋಶ. ಪ್ರಜ್ವಲ್ ಬಂಧನಕ್ಕಾಗಿ ಕಾದು ಕೂತ ಎಸ್ಐಟಿ. ಏರ್ಪೋರ್ಟ್ ಅಲ್ಲಿ ಅಲರ್ಟ್, ಕಾಲಿಡ್ತಿದ್ದಂತೆ ಅರೆಸ್ಟ್. ಇತ್ತ ಸಂತ್ರಸ್ತರ ನೆರವಿಗಾಗಿ ಸಹಾಯವಾಣಿ ಓಪನ್. ಕೈ ಕಮಲ ಮಧ್ಯೆ ನಿಲ್ಲದ ಪೆನ್ ಡ್ರೈವ್ ಜಟಾಪಟಿ. ಮುರಿದು ಬೀಳುತ್ತಾ ಬಿಜೆಪಿ ಜೆಡಿಎಸ್ ಮೈತ್ರಿ. ಪ್ರಜ್ವಲ್ ಗೆದ್ರು ಅಮಾನತು ಮಾಡ್ತೀವಿ ಎಂದ ಅಶೋಕ್. ಕೊನೆ ದಿನದ ಉತ್ತರ ಅಖಾಡದಲ್ಲಿ ಅಭ್ಯರ್ಥಿಗಳ ಅಬ್ಬರ. ಬಹಿರಂಗ ಪ್ರಚಾರಕ್ಕೆ ತೆರೆ. ನಾಳೆ ಮನೆ ಮನೆ ಪ್ರಚಾರ. ಮೇ 7ಕ್ಕೆ ಮತದಾನ, ಜೂನ್ 4ಕ್ಕೆ ಫಲಿತಾಂಶ.